ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. kalashtami vratha ಅನ್ನೋದು ಹಿಂದೂ ಧರ್ಮದ ಅತ್ಯಂತ ಮಹತ್ವವಾದಂತಹ ಹಬ್ಬಗಳಲ್ಲಿ ಒಂದಾಗಿದ್ದು, ಈ ದಿನ ನಾವುಗಳು ಭಗವಾನ್ ಭೈರವನನ್ನು ಗೌರವಿಸುವ ಮೂಲಕ ಆರಾಧನೆಯನ್ನು ಮಾಡುತ್ತೇವೆ. ಅದರಲ್ಲೂ ವಿಶೇಷವಾಗಿ ಪೌರ್ಣಮಿಯ ನಂತರ ಎಂಟನೇ ದಿನವನ್ನು ನಾವುಗಳು ಕಾಲಾಷ್ಟಮಿ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಪೂರ್ಣಚಂದ್ರನು ಆಗಸದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಭಗವಂತನಾದ ಕಾಲಭೈರವನು ಈ ದಿನದಂದು ಜನಿಸಿದರು ಎಂಬುದಾಗಿ ಪುರಾಣಗಳು ಹೇಳುತ್ತವೆ. ಆದ್ದರಿಂದಲೇ ಈ ದಿನ ಕಾಲಭೈರವನನ್ನು ಪೂಜಿಸಲಾಗುತ್ತದೆ. ಭಗವಾನ್ ಕಾಲಭೈರವನ ಆಶೀರ್ವಾದವನ್ನು ಪಡೆಯಲು ಅತ್ಯಂತ ಮಂಗಳಕರವಾದ ದಿನವೆಂದು ಶಾಸ್ತ್ರ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ನೋವು ಮತ್ತು ಸಂಕಟದಿಂದ ಪರಿಹಾರವನ್ನು ನೀಡುವಂತಹ ಕಾಲಾಷ್ಟಮಿ ದಿನದಂದು ಶಿವನನ್ನು ಪೂಜಿಸುವಂತಹ ಜನರು ಪರಮೇಶ್ವರನ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಭಗವಾನ್ ಶಿವನನ್ನು ಕರುಣಾಮಯಿ ಎಂದು ಪರಿಗಣಿಸಲಾಗುತ್ತದೆ ಮತ್ತು ತನ್ನ ಭಕ್ತರನ್ನು ಎಂದಿಗೂ ಕೂಡ ನಿರಾಶೆಗೊಳಿಸುವುದಿಲ್ಲ. ಈ ದಿನದಂದು ಪರಮೇಶ್ವರನ ರೂಪವಾದ ಭೈರವ ದೇವರನ್ನು ಪೂಜಿಸುವುದರಿಂದ ಯಾರೇ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಬರುವಂತಹ ಎಲ್ಲ ತೊಂದರೆಗಳು, ನೋವುಗಳು ಮತ್ತು ನಕಾರಾತ್ಮಕ ಪ್ರಭಾವಗಳು ಅನ್ನೋವು ದೂರಾಗುತ್ತದೆ ಎಂಬುದು ಜನಪ್ರಿಯ ನಂಬಿಕೆಯಾಗಿದೆ. ಈ ಕಾಲಾಷ್ಟಮಿ ವ್ರತದ ಪೌರಾಣಿಕ ಹಿನ್ನೆಲೆಯನ್ನು ನೋಡುವುದಾದರೆ, ಈ ಕಾಲಾಷ್ಟಮಿ ದಿನದಂದು ಮಹಾಶಿವನು ಭೂಮಿಯಲ್ಲಿರುವ ಪಾಪಿಗಳನ್ನು ನಾಶ ಮಾಡುವ ಸಲುವಾಗಿ ತನ್ನ ರೂಪವನ್ನು ಅಂದರೆ ಭೈರವ ರೂಪವನ್ನು ತಾಳಿದನೆಂದು ನಂಬಲಾಗಿದೆ. ಶಿವನು ಎರಡು ರೀತಿಯ ಭೈರವ ರೂಪಗಳನ್ನು ತಾಳಿದ್ದನು. ಒಂದು ಬಟುಕ್ ಭೈರವ ರೂಪ, ಇನ್ನೊಂದು ಕಾಲಭೈರವ ರೂಪ. ಈ ಬಟುಕ್ ಭೈರವ ಅವತಾರವು ಶಿವನ ಸೌಮ್ಯ ರೂಪವಾದರೆ, ಭೈರವ ರೂಪವು ಶಿವನ ರೌದ್ರಾವತಾರವಾಗಿದೆ. ಹಾಗೆಯೇ ಈ ಕಾಲಾಷ್ಟಮಿಯಂದು ಶಿವನಿಗೆ ರಾತ್ರಿ ವೇಳೆಯಲ್ಲಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ.
ಇನ್ನು ನಾವು ಈ ಕಾಲಾಷ್ಟಮಿ ದಿನದಂದು ಯಾವ ರೀತಿ ಪೂಜೆಯನ್ನು ಸಲ್ಲಿಸಬೇಕು ಅಂತ ಒಮ್ಮೆ ನೋಡೋಣ. ಈ ಕಾಲಾಷ್ಟಮಿ ದಿನದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮುಂತಾದ ದೈನಂದಿನ ಕಾರ್ಯಕ್ರಮಗಳನ್ನು ಮುಗಿಸಿ ನಿಮ್ಮಯ ದೇವರ ಕೋಣೆಯ ಕಟ್ಟೆಯ ಮೇಲೆ ಇಲ್ಲವೇ ಒಂದು ಮರದ ಹಲಗೆಯ ಮೇಲೆ ಶಿವ ಮತ್ತು ಪಾರ್ವತೀ ದೇವಿಯ ಫೋಟೋದೊಂದಿಗೆ ಕಾಲಭೈರವನ ಒಂದು ಪ್ರತಿಮೆ ಇಲ್ಲವೇ ಚಿತ್ರಪಟವನ್ನು ಸ್ಥಾಪಿಸಬೇಕು. ಇದರ ನಂತರ ಗಂಗಾಜಲವನ್ನು ತೆಗೆದುಕೊಂಡು ಸುತ್ತಲೂ ಸಿಂಪಡಿಸಿ. ಒಂದು ವೇಳೆ ಏನಾದರೂ ನಿಮ್ಮ ಹತ್ತಿರ ಗಂಗಾಜಲ ಇಲ್ಲದೆ ಹೋದರೆ ಅರಿಶಿನದ ನೀರನ್ನು ಸುತ್ತಲೂ ಸಿಂಪಡಿಸಿ. ತದನಂತರ ಹೂಗಳಿಂದ ಅಲಂಕರಿಸಿ ಹೂಮಾಲೆ ಅಥವಾ ಹೂಗಳನ್ನು ಅರ್ಪಿಸಿ. ಇದರೊಂದಿಗೆ ತೆಂಗಿನಕಾಯಿ, ಜಹಂಗೀರ್, ಪಾನ್, ಮದ್ಯ, ಕೇಸರಿ ಬಣ್ಣ ಅಥವಾ ಕೇಸರಿ ಬಣ್ಣದ ಬಟ್ಟೆ ಇತ್ಯಾದಿಗಳನ್ನು ಅರ್ಪಿಸಿ. ಇದರ ನಂತರ ಧೂಪ ದೀಪಗಳನ್ನು ಬೆಳಗಿಸಿ ಗಂಧ ಅಥವಾ ಕುಂಕುಮದಿಂದ ಎಲ್ಲರಿಗೂ ಕೂಡ ತಿಲಕವನ್ನು ಇಡಬೇಕು. ನಂತರ ಪೂಜೆಯಲ್ಲಿ ಭೈರವ ಮಂತ್ರಗಳನ್ನು ನೂರ ಎಂಟು ಬಾರಿ ಜಪಿಸಿ. ಇದರ ನಂತರ ಶಿವ ಚಾಲೀಸ ಮತ್ತು ಭೈರವ ಚಾಲೀಸವನ್ನು ಪಠಿಸಿ. ನೀವು ಬಟುಕ್ ಭೈರವ ಪಂಜರ ಕವಚವನ್ನು ಸಹ ಪಠಿಸಬಹುದು. ಪೂಜಾ ನಂತರ ಕಪ್ಪು ನಾಯಿಗೆ ಸಿಹಿ ತಿಂಡಿಯನ್ನು ಅಥವಾ ಹಸಿ ಹಾಲನ್ನು ನೀಡಬೇಕು ಮತ್ತು ದಿನದ ಕೊನೆಯಲ್ಲಿ ನಾಯಿಯನ್ನು ಪೂಜಿಸಬೇಕು. ನಂತರ ಚಂದ್ರನಿಗೆ ಅರ್ಘ್ಯವನ್ನು ನೀಡುವ ಮೂಲಕ ತಾವುಗಳು ಉಪವಾಸ ದೀಕ್ಷೆಯನ್ನು ಬಿಡಬಹುದು. ಆಮೇಲೆ ಕಾಲಭೈರವನಿಗೆ ಸಾಸಿವೆ ಎಣ್ಣೆ, ಉದ್ದು ದೀಪ, ಕಪ್ಪು ಎಳ್ಳು ಇತ್ಯಾದಿಗಳೊಂದಿಗೆ ರಾತ್ರಿಯ ಸಮಯದಲ್ಲಿ ಪೂಜೆ ಮಾಡಿ ಜಾಗರಣೆ ಮಾಡಬೇಕು. ಈ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಾವುಗಳು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಕಾಲಭೈರವನ ಕಥೆಯನ್ನು ಕನಿಷ್ಠ ನಾಲ್ಕು ಜನಕ್ಕೆ ಹೇಳಬೇಕು. ಇಲ್ಲವೇ ಯಾರಾದರೂ ಹೇಳುತ್ತಿದ್ದರೆ ತಾವುಗಳು ಗಮನವಿಟ್ಟು ಕೇಳಬೇಕು. ಆ ಕತೆ ಏನು ಅಂತ ಈಗ ನೋಡೋಣ. ಆದಿತ್ಯ ಪುರಾಣದಲ್ಲಿ ಈ ದಿನದ ಮಹತ್ವವನ್ನು ತಿಳಿಸಲಾಗಿದೆ.
ಒಮ್ಮೆ ಮೂವರು ದೇವರಾದ ಬ್ರಹ್ಮ, ವಿಷ್ಣು ಹಾಗೂ ಶಿವನ ನಡುವೆ ಯಾರು ಶ್ರೇಷ್ಠರು ಎಂಬುದಾಗಿ ವಾಗ್ವಾದ ಅನ್ನೋದು ನಡೆಯುತ್ತದೆ. ಬ್ರಹ್ಮನು ಶಿವನ ಕುರಿತಾಗಿ ಕೆಲವೊಂದು ಮಾತುಗಳನ್ನು ಹೇಳುತ್ತಾರೆ. ಸಭೆಯಲ್ಲಿ ಶಿವನ ಬಗ್ಗೆ ಪಂಡಿತರು, ಋಷಿಗಳು ಹೇಳಿದ ಮಾತಿಗೆ ಬ್ರಹ್ಮದೇವನು ತಮ್ಮ ವಿರೋಧವನ್ನು ವ್ಯಕ್ತಪಡಿಸುತ್ತಾರೆ. ಮೂವರು ದೇವತೆಗಳು ಸಮಾನ ಶಕ್ತಿಯನ್ನು ಹೊಂದಿದ್ದಾರೆ ಎಂಬ ಮಾತಿಗೆ ಬ್ರಹ್ಮದೇವನು ಪ್ರತಿರೋಧವನ್ನು ವ್ಯಕ್ತಪಡಿಸುತ್ತಾರೆ. ಇದರಿಂದ ಶಿವನು ಕ್ರೋಧಗೊಳ್ಳುತ್ತಾರೆ. ಹೆಚ್ಚು ಶಾಂತ ದೇವತೆ ಎಂದು ಕರೆಯಿಸಿಕೊಳ್ಳುವ ಶಿವನಿಗೆ ಕೂಡ ಬ್ರಹ್ಮನ ಮಾತು ಕೋಪವನ್ನು ತರಿಸುತ್ತದೆ. ಬ್ರಹ್ಮನ ವಾದವನ್ನು ಅಲ್ಲಗಳೆಯುವುದಕ್ಕಾಗಿ ಶಿವನು ಮಹಾಕಾಳೇಶ್ವರ ಎಂಬ ರೂಪವನ್ನು ಧರಿಸಿ ಬ್ರಹ್ಮನ ತಲೆಯನ್ನು ತುಂಡರಿಸುತ್ತಾನೆ. ಶಿವನ ಈ ಹೊಸ ರೂಪವನ್ನು ನೋಡಿ ದೇವತೆಗಳು ಹೆದರಿ ಮಹಾಶಿವನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾರೆ ಮತ್ತು ಬ್ರಹ್ಮನಿಗೆ ಕೂಡ ತಮ್ಮಯ ತಪ್ಪಿನ ಅರಿವಾಗುತ್ತದೆ. ಆದ್ದರಿಂದಲೇ ಈ ದಿನವಂದು ಮಹಾಕಾಲಾಷ್ಟಮಿ ಎಂದು ಕರೆಯಲಾಗುತ್ತದೆ. ಈಗ ನಾವು ಈ ಕಾಲಾಷ್ಟಮಿ ಪೂಜೆಯ ಮಹತ್ವ, ಈ ಪೂಜೆಯನ್ನು ಮಾಡಿದರೆ ನಮಗೆ ಸಿಗುವಂತಹ ಲಾಭಗಳು ಏನು ಅಂತ ಒಂದೊಂದಾಗಿ ತಿಳಿಯೋಣ. ಯಾರೇ ಒಬ್ಬ ವ್ಯಕ್ತಿಯು ತಮ್ಮಯ ಜೀವಿತಾವಧಿಯಲ್ಲಿ ಮಾಡಿದಂತಹ ಮಹಾಪಾಪಗಳಿಂದ ವಿಮುಕ್ತಿ ಹೊಂದಲು ಈ ಕಾಲಾಷ್ಟಮಿ ದಿನ ಕಾಲಭೈರವನ ಪೂಜೆಯನ್ನು ಮಾಡಿದರೆ ಸಾಕು, ಎಲ್ಲ ಪಾಪಗಳು ಕೂಡ ನಿವೃತ್ತಿ ಹೊಂದುತ್ತದೆ. ಎರಡನೇದಾಗಿ ನೋಡುವುದಾದರೆ, ನಾವು ಆರೋಗ್ಯಕರ ಮತ್ತು ದೀರ್ಘಾಯುಷ್ಯನ್ನು ಹೊಂದಬೇಕಾದರೆ, ಜೊತೆಗೆ ಅಕಾಲ ಮರಣದಿಂದ ತಪ್ಪಿಸಿಕೊಳ್ಳಲು ಕಾಲಭೈರವನ ಆರಾಧನೆ ಅತಿ ಮುಖ್ಯ. ಇನ್ನು ಮೂರನೇದಾಗಿ ನಾವು ನೋಡುವುದಾದರೆ, ಪ್ರತಿದಿನ ಇಲ್ಲವೇ ಸೋಮವಾರದಂದು ಶಿವನ ಫೋಟೋ ಮುಂದೆ ಅಥವಾ ಶಿವಲಿಂಗದ ಮುಂದೆ ಈ ಕಾಲಭೈರವಾಷ್ಟಕವನ್ನು ಭಕ್ತಿ ಹಾಗೂ ಶ್ರದ್ಧೆಯಿಂದ ನಾವು ಹೇಳುತ್ತಾ ಹೋದಂತೆಲ್ಲ ನಮ್ಮಯ ಜೀವನದಲ್ಲಿ ಕಾಡುವಂತಹ ಸಕಲ ಸಂಕಷ್ಟಗಳು ಅನ್ನೋವು ನಿವಾರಣೆ ಆಗುತ್ತದೆ. ಇನ್ನು ನಾಲ್ಕನೇದಾಗಿ ನೋಡುವುದಾದರೆ, ನಮ್ಮನ್ನು ಕಾಡುವಂತಹ ಭಾವನೆಗಳು, ಬಡತನ, ಆಸೆಗಳು, ಕ್ರೋಧ, ಕಾಮ, ದುರಾಸೆ ಎಲ್ಲವೂ ಕೂಡ ದೇವರ ಕೃಪೆಯಿಂದ ಮಾಯೆಯಾಗಿ ನಮ್ಮಯ ಜೀವನದಲ್ಲಿ ಸಾಕಷ್ಟು ಮಟ್ಟಿಗೆ ಸಕಾರಾತ್ಮಕ ಶಕ್ತಿಯನ್ನು ಹೊಂದಬಹುದು. ಹಾಗೆಯೇ ಈ ಕಾಲಭೈರವ ಅಷ್ಟಕವನ್ನು ಒಮ್ಮೆ ಹೇಳಿದರೆ ಸಾಕು, ಶೋಕ, ಮೋಹ, ದೈನ್ಯ, ಲೋಭ, ಕೋಪ, ತಾಪ ಇವೆಲ್ಲವೂ ಕೂಡ ನಾಶವಾಗುತ್ತದೆ ಅಂತ ಪುರಾಣಕಥೆಗಳಲ್ಲಿ ಹೇಳಲಾಗಿದೆ. ಈ ಕಾಲಾಷ್ಟಮಿ ದಿನ ಭೈರವನನ್ನು ಪೂಜಿಸಿದರೆ ಭಕ್ತರ ಎಲ್ಲ ಆಸೆಗಳು ಕೂಡ ನೆರವೇರುತ್ತದೆ. ಈ ವ್ರತವನ್ನು ಆಚರಿಸುವವರು ರಾತ್ರಿ ಚಂದ್ರನಿಗೆ ನೀರಿನ ಅರ್ಘ್ಯವನ್ನು ನೀಡಿದ ಮೂಲಕವೇ ಈ ವ್ರತ ಅನ್ನೋದು ಪೂರ್ಣಗೊಳ್ಳುತ್ತದೆ. ಈ ಅಷ್ಟಮಿಯಲ್ಲಿ ತಮ್ಮ ಮಕ್ಕಳ ದೀರ್ಘಾಯುಷ್ಯಕ್ಕಾಗಿ ಮತ್ತು ಮಗುವಿನ ಶಾಂತಿ ಹಾಗೂ ಸಂತೋಷದ ಜೀವನಕ್ಕಾಗಿ ಮಹಿಳೆಯರು ಈ ಉಪವಾಸವನ್ನು ಮಾಡುತ್ತಾರೆ. ಹಾಗೆಯೇ ಒಳ್ಳೆಯ ಮಕ್ಕಳು ಹುಟ್ಟಬೇಕೆಂಬ ಅಪೇಕ್ಷೆ ಉಳ್ಳವರು ಕೂಡ ಈ ಕಾಲಾಷ್ಟಮಿ ಅಥವಾ ಆಹೋಯಿ ಅಷ್ಟಮಿಯಂದು ಉಪವಾಸವನ್ನು ಮಾಡುತ್ತಾರೆ. ಈ ದಿನ ಪಾರ್ವತೀ ದೇವಿಯನ್ನು ಆಹೋಯಿ ಎಂದು ಪೂಜಿಸಲಾಗುತ್ತದೆ. ಈ ಉಪವಾಸವನ್ನು ವಿಶೇಷವಾಗಿ ಉತ್ತರ ಭಾರತದಲ್ಲಿ ಆಚರಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನಾವು ನೋಡುವುದಾದರೆ ಈ ದಿನ ಕೆಲವೊಂದು ಕ್ರಮಗಳನ್ನು ಅನುಸರಿಸುವ ಮೂಲಕ ತಮ್ಮಯ ಮಕ್ಕಳ ಜೀವನದಲ್ಲಿ ಸಂತೋಷವನ್ನು ಕಂಡುಕೊಳ್ಳುತ್ತಾರೆ. ಮಕ್ಕಳ ಸಂತೋಷವನ್ನು ಸಾಧಿಸಲು ಕಾಲಾಷ್ಟಮಿ ದಿನದಂದು ಪಾರ್ವತಿ ಮಾತಳನ್ನು ಪೂಜಿಸಿದ ನಂತರ ಶಿವ ಮತ್ತು ಪಾರ್ವತಿ ದೇವಿಗೆ ಹಾಲು ಮತ್ತು ಅನ್ನವನ್ನು ಭೋಗವನ್ನಾಗಿ ಅರ್ಪಿಸಿ, ತದನಂತರ ಮಾಡಿದಂತಹ ಆಹಾರದಲ್ಲಿ ಅರ್ಧ ಭಾಗವನ್ನು ಹಸುಗಳಿಗೆ ಆಹಾರವಾಗಿ ನೀಡಬೇಕು. ನಂತರ ಸಂಜೆ ವೇಳೆಯಲ್ಲಿ ಅರಳಿ ಮರದ ಕೆಳಗೆ ದೀಪವನ್ನು ಬೆಳಗಿಸಿ ಅದನ್ನು ಸುತ್ತಬೇಕು. ಈ ರೀತಿಯಾಗಿ ಕಾಲಾಷ್ಟಮಿ ದಿನ ಪಾರ್ವತೀ ದೇವಿಯನ್ನು ಆರಾಧನೆ ಮಾಡಿದರೆ ಆ ತಾಯಿಯು ನಮ್ಮಯ ಮೇಲೆ ದಯೆಯನ್ನು ತೋರುತ್ತಾಳೆ ಎಂಬ ನಂಬಿಕೆಯೂ ಇದೆ. ಈ ಪೂಜೆಗೆ ಸಂಬಂಧಿಸಿದ ಕೆಲವೊಂದು ಮಂತ್ರಗಳನ್ನು ಹಾಗೂ ಮಾಹಿತಿಗಳನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಕಲೆಕ್ಟ್ ಮಾಡಿಕೊಳ್ಳಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.